ಸೋತು ಬದುಕನ್ನ ಕಂಗಾಲ ಮಾಡ್ಕೋತೀರಿ ಬಂಧುಗಳೇ. ಇಲ್ಲ, ಪ್ರಯತ್ನ ಮಾಡಿ ನೂರ್ ಸಲ ಸೋತ್ರು ಒಂದ್ ಸಲ ಗೆದ್ದು ಬಿಟ್ರೆ ಬದುಕು ಅಂತಕ್ಕಂಥದ್ದು ಬಂಗಾರ ಆಗ್ತದೆ ಯುವಕರೇ. ಬದುಕು ಅಂತಕ್ಕಂಥದ್ದು ಬಂಗಾರ ಆಗ್ತದ ಯುವಕರೇ. ಬದುಕನ್ನ ಕಂಗಾಲ್ ಮಾಡ್ಕೋದು ನಿಮ್ ಕೈಯಾಗದ, ಬದುಕನ್ನ ಬಂಗಾರ ಮಾಡ್ಕೋದು ನಿಮ್ ಕೈಯಾಗದ. ಯವ್ವ, ನಿಮಗೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನಂತಂದ್ರ, ನೀವೆಲ್ಲ ಮೂರ್ ಮೂರ್ ತಾಸು ಧಾರಾವಾಹಿ ನೋಡ್ತೀರಿ ಇಲ್ಲವ್ವ? ನೋಡ್ತೀರಿಲ್ಲ? ನಿಮ್ಮ ಆತ್ಮ ಸಾಕ್ಷಿಯಿಂದ ಹೇಳ್ರಿ, ನಾವು ಅಪ್ಪಾರ ಧಾರಾವಾಹಿ ನೋಡೋಂಗಿಲ್ಲ ಅಂತ ಕೈ ಮೇಲ್ ಮಾಡ್ರಿವ. ಹಾ, ಎಲ್ಲಾರು ಧಾರಾವಾಹಿ ನೋಡತ್ತೀರಿ ಅವ್ವ. ನಾ ಅದಕ್ಕೆ ಅಂತೇಳಿ ಮೂರ್ ಮೂರ್ ತಾಸು ಟಿವಿ ಮುಂದೆ ಕುಂತ ಧಾರಾವಾಹಿ ನೋಡ ನೋಡ್ತೀರಿ. ಮೂರ್ ಮೂರ್ ತಾಸ ಕುಂತ ಟಿವಿ ಮುಂದೆ ಕುಂತ ಧಾರಾವಾಹಿಗಳನ್ನ ನೋಡ್ತೀರಿ. ಮೂರ ನಿಮಿಷ ಗುರುವಿನ ಸಾನ್ನಿಧ್ಯದೊಳಗ್ ನಡೆಯುವಂತ ಕಾರ್ಯಕ್ರಮದೊಳಗ್ ಕುಂತ ನೋಡ್ರಿ, ಮನಸ್ಸು ಎಷ್ಟು ಚಂದ ಆಗ್ತದ, ಮನಸ್ಸು ಅಂತಕ್ಕಂಥದ್ದು ಹೆಂಗ್ ಅರಳ್ತದ, ಬದುಕು ಅಂತಕ್ಕಂಥದ್ದು ಹೆಂಗ್ ಹೊಸ ಜೀವನ ಪ್ರಾರಂಭ ಆಗ್ತದ. ಯವ್ವ, ಮೂರ್ ಮೂರ್ ತಾಸ್ ಕುಂತ ಧಾರಾವಾಹಿ ನೋಡು ಬದ್ಲಿ ಮೂರು ನಿಮಿಷ ಗುರುವಿನ ಸಾನ್ನಿಧ್ಯದೊಳಗ್ ಕುಂತ ನೋಡ್ರಿ. ಆನಂದ ಅನಸ್ಲಿಲ್ಲ ಅಂದ್ರ ಬಂದ ನೀವು ನನಗ್ ಹೇಳ್ರಿ ಅವ್ವ, ಬಂದ್ ನೀವು ನನಗ್ ಹೇಳ್ರಿ. ಅದಕ್ಕೆ ಅಂತೇನಿ, ಬದುಕುವುದಾದ್ರ ನಾಲ್ಕು ಮಂದಿಗೆ ಒಳ್ಳೆಯದನ್ನ ಬಯಸ್ರಿ. ಬದುಕುವುದಾದ್ರ ನಾಲ್ಕು ಮಂದಿ ಒಳ್ಳೆಯದನ್ನ ಬಯಸ್ರಿ. ನಾಲ್ಕು ಮಂದಿ ಕಾಲ ಜಗ್ಗಿ ಬದುಕಾಕ್ ಹೋಗ್ಬೇಡ್ರಿಪ್ಪ. ಬದುಕುವುದಾದ್ರ ಸಾಧನೆ ಮಾಡಕ್ ಹೊರತವ್ರನ್ನ ಬೆನ್ನ ತಟ್ಟಿ ಪ್ರೋತ್ಸಾಹಿಸಿ ನಾ ಹಿಂದಿರ್ತೇನಿ ಅಂತ ಬದುಕ್ರಿ. ನಾನು ಅವ್ ಹೊಂಟಾನ ತಡಿ, ಅವನ ಕಾಲ್ ಜಗ್ಗಿ ನಾವ್ ತುಳಿದ್ ನಾ ಮ್ಯಾಲ್ ಹತ್ತೇನಂತ ಬದುಕಾಕ್ ಹೋಗ್ಬೇಡ್ರಿ. ಬದುಕುದಾದ್ರ ಸಮಾಜ ಸೇವೆ ಒಳಗ, ಇಂತ ಗುರುವಿನ ಸೇವೆ ಒಳಗ ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಕಾಯ್ಕ ಮಾಡಿ ಬದುಕ್ರಿ. ಆದ್ರ ಮತಗಳಿಗೆ ಆಧಾರ ಸ್ತಂಭಗಳ ಆಗಿ ಬರೀ, ಅಧಿಕಾರ ಸ್ತಂಭಗಳ ಆಗಿ ಬರ್ಬೇಡ್ರಿ. ಇದನ್ನೆಲ್ಲ ಮಾಡಿ ನೋಡ್ರಿ, ಬದುಕು ಅಂತಕ್ಕಂಥದ್ದು ಎಷ್ಟು ಚಂದ ಆಗ್ತದವ್ವ ನಿಮ್ದು ಬದುಕು ಅಂತಕ್ಕಂಥದ್ದು ಎಷ್ಟು ಚಂದ ಆಗ್ತದ. ಅದಕ್ಕ ಅಂತೇನಿವ್ವ, ಬದುಕುವುದಾದ್ರ ನಾಲ್ಕು ಮಂದಿಗೆ ಒಳ್ಳೆಯದ್ ಬಯಸೋಣ, ನಾಲ್ಕು ಮಂದಿಗೆ ಚಲೋ ಆಗ್ಲಿ ಅಂತ ಬಯಸೋಣ. ಹೋಗೋರಿಗೆ, ಮುಂದ್ ಹೋಗೋರಿಗೆ ನಾ ಹಿಂದೆ ಇರ್ತೇನಿ, ಅದೇನ ಬಂದ್ರು ನಾ ಹಿಂದಿರ್ತೇನಿ, ಮುಂದ್ ಹೋಗಂತ ಗುಣವನ್ನ ನಾ ಹೊಂದೋಣ.